ಬರಿದಾಗಿತ್ತು ಬದುಕು ನಿನ್ನ ಆಗಮನದಿಂದ ಬೆಳಕಾಯಿತು. ಕೊನೆವರೆಗೂ ನಾ ನಿನ್ನ ಆರಾಧಿಸುವೆ, ಉಸಿರು ನಿಂತರೂ ಪ್ರೀತಿಸುತ್ತಲೇ ಇರುವೆ. ನನ್ನ ತೋಳ ಸೆರೆಗೆ ನೀ ಸಿಲುಕಲು ನಿನಗಾಗಿ ಈ ಜಾಗ ಸದಾ ಮೀಸಲು. ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಏನಿವತ್ತು ಸ್ಟಾರ್ಟಿಂಗ್ಗೆ ಕವಿತೆ ಓದ್ತಿದ್ದಾಳೆ ಅನ್ಕೋಬೇಡಿ, ಒಂದು ಬುಕ್ ಓದ್ತಾ ಇದ್ದೆ, ಆ ಬುಕ್ ಓದಿ ಮುಗೀತು. ಸೊ ಇದ್ರ ಬಗ್ಗೆ ನನ್ನ ಅಭಿಪ್ರಾಯ ತಿಳಿಸ್ಲಿಕ್ಕೆ ಅಂತಲೇ ನಾನು ಈ ವಿಡಿಯೋ ಮಾಡಿದೆ. ತುಂಬ ಸಿಂಪಲ್ ಆಗಿರೋ ಸ್ಟೋರಿ. ಯಾರು ಬೇಕಾದರೂ ಅಂದರೆ ಸ್ಟಾರ್ಟಿಂಗ್ ಯಾರಾದರೂ ಕನ್ನಡನ ಓದಬೇಕು, Kannada books ನಾವು ಇನ್ಮೇಲೆ ಓದೋಕ್ಕೆ ಶುರು ಮಾಡ್ತೀವಿ ಅನ್ನೋರಿಗೆ ನಾನು ಈ books ನ ಸ್ಟ್ರಾಂಗ್ಲಿ ಸಜೆಸ್ಟ್ ಮಾಡ್ತೀನಿ. ಜಾಸ್ತಿ ಘನವಾದ ಪದಗಳಿಲ್ಲ, ಕ್ಲಿಷ್ಟಕರವಾದ ಶಬ್ದಗಳಿಲ್ಲ, ಅತಿರೇಕದ ಭಾವನೆಗಳಿಲ್ಲ, ಯಾವುದೇ ಅಶ್ಲೀಲತೆ ಇಲ್ಲ. ಒಂದು ಸುಂದರವಾದ ಕಥೆ ಅಂತ ಹೇಳ್ಬೋದು. ಎರಡು ಕ್ಯಾರೆಕ್ಟರ್ ಇದೆ, ಎರಡು ಕ್ಯಾರೆಕ್ಟರ್ ತಮ್ಮ ಸುತ್ತಮುತ್ತ ನಡೆಯೋದು, ತಮ್ಮ ಒಳಗಡೆ ನಡೆಯತಕ್ಕಂಥ ಭಾವನೆಗಳನ್ನ ಹೇಳ್ಕೊಂಡು ಹೋಗ್ತಾರೆ. ಆ ಬುಕ್ ಯಾವುದು ಅಂದರೆ ಅವನ ಪ್ರೀತಿ ಆಕಾಶದಷ್ಟು ಅಂತೇಳಿ. ಇದನ್ನು ಬರ್ದಿರೋರು Ramya Jagath Mysuru. ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ನಿಮಗೆ ಗೊತ್ತಿರ್ಬೋದು. ಒಳ್ಳೆ ಯೂಸ್ಫುಲ್ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರ್ತಾರೆ. ನಾನು ಕೂಡ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ. ಒಂದು ಚಿಕ್ಕದಾದ ಚೊಕ್ಕದಾದ ಕಥೆಯನ್ನ ಎರಡು ಕ್ಯಾರೆಕ್ಟರ್ ಮೂಲಕ ಅವರು ಹೇಳ್ಕೊಂಡು ಹೋಗಿದ್ದಾರೆ. ಅವ್ರ ಮನಸ್ಸಲ್ಲಿ ಆಗ್ತಕ್ಕಂಥ ಭಾವನೆಗಳು, ಅವರ ಸುತ್ತಮುತ್ತ ಇರುವ ಸಿಚುವೇಶನ್ಗೆ ಅವರು ಯಾವ ರೀತಿ ನಿರ್ಧಾರಗಳನ್ನ ತಗೋತಾರೆ, ಅದನ್ನೆಲ್ಲ ತುಂಬ ಸಿಂಪಲ್ ಆಗಿ ಹೇಳಿರೋದು ನನಗೆ ಕನೆಕ್ಟ್ ಆಗ್ಬೋದು ಕ್ಯಾರೆಕ್ಟರ್ಗೆ. ಯಾವುದೇ ಒಂದು ನಾವೆಲ್ ಆಗಿರ್ಬೋದು, ಕಥೆ ಆಗಿರ್ಬೋದು, ಯಾವುದೇ ಪುಸ್ತಕ ಆಗಿರ್ಬೋದು, ಮೂವಿ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ನೋಡುವಾಗ ನಮಗೆ ಇದು ಕಥೆ ಅಂತ ಗೊತ್ತಿರುತ್ತೆ, ಇದರಲ್ಲಿರೋ ಕ್ಯಾರೆಕ್ಟರ್ಸ್ ರಿಯಲ್ ಅಲ್ಲ ಅಂತ ಗೊತ್ತಿರತ್ತೆ. ಆದ್ರೂ ನಾವು ಹೋಗ್ತಾ ಹೋಗ್ತಾ ಆ ಕಥೆಗೆ, ಅದರಲ್ಲಿರೋ ಅದ್ರಲ್ಲಿ ಬರೋ ಕ್ಯಾರೆಕ್ಟರ್ಸ್ಗೆ ಕನೆಕ್ಟ್ ಆಗ್ತೀವಿ. ಆ ಥರದ ಒಂದು ಸ್ಟೋರಿ ಇದರಲ್ಲಿದೆ. ಬುಕ್ ಹೋಗ್ತಾ ಮುಗಿತಾ ಬರುವಾಗ ನೀವು ಎಷ್ಟು ಕನೆಕ್ಟ್ ಆಗ್ತೀರಾ ಅಂದರೆ ಈ ಸ್ಟೋರಿಗೆ. ನಾನು ಕೂಡ ಪರ್ಸ್ನಲಿ ನಾನು ಜಾಸ್ತಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀನಿ. ನಾನು ಕೂಡ ಈ ಸ್ಟೋರಿ ಕನೆಕ್ಟ್ ಆಗಿ ಒಂದು ಅರ್ಧ ಗಂಟೆ ಆ ಝೋನಲ್ಲೇ ಇದ್ದೆ ನಾನು. ಆ ಥರ ಕಥೆ ಇದೆ ಇದರಲ್ಲಿ, ಚೆನ್ನಾಗಿದೆ ಒಂಥರ. ಮೇಡಮ್ ಕೂಡ ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ, ಅವ್ರಿಗೂ ಅವ್ರಿಗೂ ಕೂಡ ವಾಟ್ಸಪ್ ಮಾಡಿ ನೀವು ಬುಕ್ನ ಕೊಂಡು ಓದಿ. ಸೊ ಯಾವುದೇ ಪುಸ್ತಕನಾಗಿ ಕೊಂಡು ಓದಿ, ಸಾಹಿತಿಗಳು ಮುಂದೆ ಬರ್ತಾರೆ, ಇನ್ನಷ್ಟು ಅವರಿಂದ ಹೊಸ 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 ಸಾಹಿತ್ಯಗಳನ್ನು ನಾವು ನಿರೀಕ್ಷಿಸ್ಬೋದು ಅಂತ ನಾನು ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.